ನಮಸ್ಕಾರ ಪ್ರಿಯ ವೀಕ್ಷಕರೇ, ದೇಶಾದ್ಯಂತ ವಿವಾದದ ಮತ್ತು ಕುತೂಹಲದ ಅಲೆ ಎಬ್ಬಿಸಿರುವ ಮೂಡಾ ಪ್ರಕರಣಕ್ಕೆ ದಿನಕ್ಕೊಂದು ರೀತಿಯ ತಿರುವು ಪಡಿತಾ ಇತ್ತು. ಇದೀಗ ಮನಿ ಲ್ಯಾಂಡ್ರಿಂಗ್ ಆಕ್ಟ್ ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಅವರ ಶ್ರೀಮತಿ ಪಾರ್ವತಿ ಅವರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋದನ್ನ ನ್ಯಾಯಾಲಯದ ಮುಂದೆ ಸಾಬೀತು ಮಾಡೋದಕ್ಕೆ ಈ ಬಗ್ಗೆ ತನಿಖೆ ನಡೆಸ್ತಿರುವಂತಹ ಇಡಿ ಹರಸಾಹಸವನ್ನು ನಡೆಸಿರುವಂತಹ ಪ್ರಯತ್ನ ನಮಗೆ ಈಗ ಬೆಳಕಿಗೆ ಬಂದಿದೆ. ನಮಗೆ ಲಭ್ಯವಾಗಿರುವಂತಹ ಎಕ್ಸ್ಕ್ಲೂಸಿವ್ ಡಾಕ್ಯುಮೆಂಟ್ ಅಲ್ಲಿ ಇಡಿ ಇಂಥದ್ದೊಂದು ಪ್ರಯತ್ನ ನಡೆಸಿರೋದು ನಮಗೆ ಗೊತ್ತಾಗ್ತಾ ಇದೆ. ಆದರೆ ಇದಕ್ಕೆ ಪೂರಕವಾದಂತಹ ಡೆವಲಪ್ಮೆಂಟು ಮತ್ತು ಡಾಕ್ಯುಮೆಂಟ್ ಅನ್ನ, ಸಮರ್ಪಕ ಡಾಕ್ಯುಮೆಂಟ್ ಅನ್ನ ಇಡಿ ಸಿದ್ಧಪಡಿಸಿರುವ ತನಿಖಾ ವರದಿನಲ್ಲಿ ಕೊಡಲಾಗಿಲ್ಲ ಅಥವಾ ಬೇರೆ ಏನಾದರೂ ಕೋರ್ಟ್ ಮುಂದೆ ಅವರು ಪ್ರತ್ಯೇಕವಾಗಿ ಸಲ್ಲಿಸ್ತಾ ಇದ್ದಾರಾ ಅನ್ನುವಂತಹ ಒಂದು ಪ್ರಶ್ನೆ ಎದುರಾಗಿದೆ. ಈ ಎಲ್ಲ ವಿದ್ಯಮಾನದ ಬಗ್ಗೆ, ಈ ಒಂದು ಹೊಸ ವಿದ್ಯಮಾನದ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಒಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಅನ್ನ ನಿಮ್ಮ ಮುಂದೆ ನಾವು ಇವತ್ತು ಪ್ರೆಸೆಂಟ್ ಅನ್ನ ಮಾಡ್ತಿದ್ದೇವೆ. ಇದು ಇಡಿ ಸಿದ್ಧಪಡಿಸಿರುವಂತಹ ಮೂಡಾ ಪ್ರಕರಣದ ಬಗ್ಗೆ ಇಡಿ ಸಿದ್ಧಪಡಿಸಿರುವಂತಹ ಒಂದು ಎಕ್ಸ್ಕ್ಲೂಸಿವ್ ಸೆನ್ಸೇಷನಲ್ ರಿಪೋರ್ಟ್. ಇದನ್ನ ಯಾಕೆ ಇಡಿ ಇದೀಗ ತರಾತುರಿನಲ್ಲಿ ಇದನ್ನ ಸಿದ್ಧಪಡಿಸ್ತಾ ಇದೆ? ಮನಿ ಲ್ಯಾಂಡ್ರಿಂಗ್ ಆಕ್ಟ್ ಅಲ್ಲಿ ಸಿದ್ದರಾಮಯ್ಯನವರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಪ್ರೂವ್ ಮಾಡೋದಕ್ಕೆ ಇಡಿ ಯಾಕೆ ಇಷ್ಟು ಹರಸಾಹಸವನ್ನ ನಡೆಸ್ತಾ ಇದೆ? ಅಂದ್ರೆ ನ್ಯಾಯಾಲಯದ ತಪರಾಕಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಫಾಲ್ಸ್ ಕೇಸ್ ಹಾಕಿದ್ದೀರಾ ಅಂತ ಹೇಳಿ ನ್ಯಾಯಾಲಯ ಇಡಿಯ ವಿರುದ್ಧ ವಾಗ್ದಂಡನೆ ವಿಧಿಸುವ ಭಯಕ್ಕೆ ಈ ತರ ಏನಾದ್ರೂ ಮಾಡ್ತಿದ್ಯಾ ಅನ್ನುವ ಪ್ರಶ್ನೆ ಕೂಡ ಈಗ ಎದುರಾಗಿದೆ. ಇದನ್ನ ನಾನು ಯಾಕೆ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀನಿ ಅಂತಂದ್ರೆ, ಮೂಡಾದ ಕಮಿಷನರ್ ಈ ನಟೇಶ್ ಅವರ ತನಿಖೆಯ ಬಗ್ಗೆ, ಇಡಿ ತನಿಖೆಯ ಬಗ್ಗೆ ವಿಚಾರಣೆ ನಡೆಸಿದಂತಹ ಹೈಕೋರ್ಟ್ ಪೀಠ ಈ ವಿಚಾರದಲ್ಲಿ ಇಡಿನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ಳುತ್ತೆ. ನೀವು ನಟೇಶ್ ಅವರ ಮನೆಗೆ ಯಾಕೆ ರೈಡ್ ಮಾಡಿದ್ರಿ ಅಂತ ಕೇಳುತ್ತೆ. ಅಲ್ಲಿ ನಡೆದಿರೋದು ಭೂಮಿಯ ಅಕ್ರಮ, ಆದ್ರೆ ಮನಿ ಲ್ಯಾಂಡ್ರಿಂಗ್, ಹಣಕಾಸು ಅಕ್ರಮ ನಡೆದಿದೆ, ಬ್ಲ್ಯಾಕ್ ಮನಿ ದಂಧೆ ನಡೆದಿದೆ, ಕಪ್ಪು ಬಿಳುಪಿನ ದಂಧೆ ನಡೆದಿದೆ ಅಂತ ಹೇಳ್ಬಿಟ್ಟು ಅಷ್ಟು ಮಾತ್ರ ನೀನು ಅದನ್ನ ನಡೆದಾಗ ಮಾತ್ರ ನೀವು ತನಿಖೆ ಮಾಡ್ಬೋದೇ ಹೊರತು ಭೂಮಿ ಅಕ್ರಮದ ಬಗ್ಗೆ ತನಿಖೆ ನಡೆಸೋದಕ್ಕೆ ನಿಮಗೆ ಅಧಿಕಾರ ಇಲ್ಲ. ಹೀಗಾಗಿ ಮನಿ ಲಾಂಡ್ರಿಂಗ್ ಆಕ್ಟ್ ಅಲ್ಲಿ ಅಥವಾ ಮನಿ ಲಾಂಡ್ರಿಂಗ್ ಕೃತ್ಯದಲ್ಲಿ ನಟೇಶ್ ಇನ್ವಾಲ್ವ್ ಆಗಿರೋದ್ರ ಬಗ್ಗೆ ದಾಖಲೆಯನ್ನ ಕೊಡಿ ಅಂತ ಇಡಿ ಕೇಳುತ್ತೆ. ಆದರೆ ಹಣಕಾಸು ಅಕ್ರಮ ಅಥವಾ ಕಪ್ಪು ಬಿಳುಪಿನ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ದಾಖಲೆಗಳನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋದ್ರಲ್ಲಿ ಇಡಿ ವಿಫಲ ಆಗುತ್ತೆ. ಮೂಡಾ ಪ್ರಕರಣದಲ್ಲಿ ಇಡಿ ವಿಫಲ ಆಗುತ್ತೆ. ಇದರಿಂದ ಸಿಟ್ಟಿಗೆದ್ದಂತಹ ನ್ಯಾಯಾಧೀಶರು ಇಡಿಗೆ ಒಂದು ರೀತಿಯಲ್ಲಿ ವಾಗ್ದಂಡನೆಯನ್ನು ವಿಧಿಸ್ತಾರೆ, ಇಡಿಯ ವಿರುದ್ಧ ಕೆಂಗಣ್ಣು ಬಿಡ್ತಾರೆ. ನೀವು ಅಲ್ಲಿ ಹೇಗೆ ಅವರ ಮನೆ ಮೇಲೆ ರೈಡನ್ನ ಮಾಡಿದ್ರಿ? ಒಂದು ವೇಳೆ ಯಾರೇ ಆರೋಪಿ ಸ್ಥಾನದಲ್ಲಿರುವಂತಹ ವ್ಯಕ್ತಿ ಅಕ್ರಮವಾಗಿ ಆತ ಸೈಟ್ಗಳನ್ನ ತನ್ನ ವಶದಲ್ಲಿ ಇಟ್ಕೊಂಡಿದ್ರು ಕೂಡ ಅದನ್ನ ತನಿಖೆ ಮಾಡೋದಕ್ಕೆ ಬೇರೆ ಸಂಸ್ಥೆ ಇದೆಯೇ ಹೊರತು ಇಡಿಗೆ ಅಧಿಕಾರ ಇಲ್ಲ ಅಂತ ಹೇಳಿದ್ರು. ಇದು ಇಡೀ ಇಡಿ ತನಿಖೆಯನ್ನೇ ಬುಡಮೇಲ್ ಮಾಡುತ್ತೆ. ಇದೇ ಮಾನದಂಡ ಪಾರ್ವತಿ ಅವರಿಗೂ ಅನ್ವಯ ಆಗೋದಿದ್ರೆ ಪಾರ್ವತಿ ಅವರ ವಿರುದ್ಧ, ಸಿದ್ದರಾಮಯ್ಯನವರ ವಿರುದ್ಧ ಇಡಿ ನಡೆಸ್ತಿರುವ ಕೇಸಿಗೆ ಬೆಲೆ ಇರಲ್ಲ. ಇದು ಮೋಸ್ಟ್ ಇಂಪಾರ್ಟೆಂಟ್. ಇದು ಈ ಎಲ್ಲ ವಿದ್ಯಮಾನದ ಕಾರಣಕ್ಕಾಗಿಯೇ ಇದೀಗ ತನಿಖೆ ನಡೆಸ್ತಿರುವಂತಹ ಇಡಿ PMLA act 3ರ ಪ್ರಕಾರ ಮನಿ ಲಾಂಡ್ರಿಂಗ್ ಅಲ್ಲಿ ಸಿದ್ದರಾಮಯ್ಯನವರು, ಪಾರ್ವತಿಯವರು 56 ಕೋಟಿ ಮನಿ ಲಾಂಡ್ರಿಂಗ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಪ್ರೂವ್ ಮಾಡೋದಕ್ಕೆ ಹರಸಾಹಸ ನಡೆಸ್ತಿದೆ. ಇದು ಇಡಿ ಸಿದ್ಧಪಡಿಸಿರುವ ದಾಖಲೆ. ಇಡಿ ಸಿದ್ಧಪಡಿಸಿರುವ ದಾಖಲೆ ಇದರ 24ನೇ ಪುಟದಲ್ಲಿ, ಹಾಗೆಯೇ ಅವರು 23ನೇ ಪುಟದಲ್ಲಿ ಕೆಲವು ಡಾಕ್ಯುಮೆಂಟ್ಸ್ ಅನ್ನ, ಕೆಲವು ಡೀಟೇಲ್ಸ್ ನ ಹೇಳ್ತಾ ಹೋಗ್ತಾರೆ. ಆದರೆ ಮನಿ ಲ್ಯಾಂಡ್ರಿಂಗ್ ಅಲ್ಲಿ ಸಿದ್ದರಾಮಯ್ಯನವರು, ಪಾರ್ವತಿ ಅವರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋದಕ್ಕೆ ಪೂರಕವಾದಂತಹ ಯಾವುದೇ ದಾಖಲೆ ಇದರಲ್ಲಿ ಲಭ್ಯ ಇಲ್ಲ. ಹಾಗಾದ್ರೆ ಈ ಡಾಕ್ಯುಮೆಂಟ್ ಅಲ್ಲಿ ಇಡಿ ಅವರು ಯಾವ ರೀತಿ ಸಿದ್ಧತೆಯನ್ನ ಮಾಡಿದ್ದಾರೆ ಮತ್ತು ಯಾವ ರೀತಿಯ ದಾಖಲೆಗಳನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ ಅನ್ನೋದು ಕ್ವೈಟ್ ಇಂಟ್ರೆಸ್ಟಿಂಗ್. ಅಂದ್ರೆ ಫಸ್ಟ್ ಇಡಿ ತಾನು ತನಿಖೆ ನಡೆಸಿರುವ ಪ್ರಕಾರ ಇದು ಭೂಮಿ ಅಕ್ರಮದ ಬಗ್ಗೆ ತನಿಖೆ ನಡೆಸುವ ರೀತಿ ಇದೆ. ಅವರು ನಡೆಸಿರುವ ತನಿಖೆಯ ಪ್ರಕಾರ ಮೂಡ ಮೊದಲು ಆ ಭೂಮಿಯನ್ನ 3 ಎಕರೆ ಎಷ್ಟು ಗುಂಟೆ ಭೂಮಿಯನ್ನ 3,24,700 ರೂಪಾಯಿ ಕೊಟ್ಟು ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. ನಂತರ ಪ್ರಭಾವಕ್ಕೆ ಒಳಗಾಗಿ ಅದನ್ನ ಡಿನೋಟಿಫೈ ಮಾಡುತ್ತೆ. ನಂತರ ಮಲ್ಲಿಕಾರ್ಜುನ ಅಂದ್ರೆ ಮುಖ್ಯಮಂತ್ರಿಗಳ ಬಾಮ ಇದ್ರು ಅದನ್ನ ಪರ್ಚೇಸ್ ಮಾಡ್ತಾರೆ. ಆದ್ರೆ ಇದರ ನಡುವೆ ಆ ಭೂಮಿಯನ್ನ ಮೂಡ ಅಲಾಟ್ ಮಾಡಿರುತ್ತೆ, ಸೈಟ್ ವರ್ಕ್ ನಡೀತಿರುತ್ತೆ, ಅಲಾಟ್ಮೆಂಟ್ ಇರುತ್ತೆ. ಇಷ್ಟೆಲ್ಲ ಇದ್ರೂ ಕೂಡ ಅದನ್ನ ಡಿನೋಟಿಫೈ ಮಾಡಿ ಪ್ರಭಾವಕ್ಕೆ ಮಣಿದು, ರಾಜಕೀಯ ಒತ್ತಡಕ್ಕೆ ಮಣಿದು, ಇದು ಇಡೀ ರಿಪೋರ್ಟಿನ ಕಂಟೆಂಟ್ ನಾನು ಹೇಳ್ತಿದ್ದೀನಿ, ಒತ್ತಡಕ್ಕೆ ಮಣಿದು ನಂತರ ಅದನ್ನ ಮಲ್ಲಿಕಾರ್ಜುನ್ ಅವರಿಗೆ ಒಪ್ಪಿಸ್ತಾರೆ. ಮಲ್ಲಿಕಾರ್ಜುನ್ ಅವರು ಅದನ್ನ ಕನ್ವರ್ಟ್ ಮಾಡ್ಕೋತಾರೆ. ಹಾಗೇನೆ ಆ ನಂತರ ಅದು ಇಲ್ಲಿಗಲ್ ಆಗಿ ಅದು ಪಾರ್ವತಿ ಅವರಿಗೆ ಅಲಾಟ್ ಆಗುತ್ತೆ ಅಂತ ಅವರು ಅದನ್ನು ಹೇಳ್ಕೊಡ್ತಾರೆ. ಅಂದ್ರೆ ಪಾಶ್ ಲೊಕ್ಯಾಲಿಟಿನಲ್ಲಿ ರಾಜಕೀಯ ಒತ್ತಡಕ್ಕೆ ಮಣಿದು 14 ಸೈಟ್ಗಳನ್ನ ಒಂದು ಪರಿಹಾರದ ರೂಪದಲ್ಲಿ ಪಡ್ಕೋತಾರೆ. ತನ್ನ ಜಮೀನನ್ನ ಮೂಡ ಅಕ್ವೈರ್ ಮಾಡ್ಕೊಂಡಿದ್ದಕ್ಕೆ ಪರಿಹಾರದ ರೂಪದಲ್ಲಿ ಅದನ್ನು ಪಡ್ಕೋತಾರೆ ಅಂತ ಹೇಳುತ್ತೆ. ಅಂದ್ರೆ ವಾಪಸ್ಸನ್ನು ಕೊಟ್ಟಿದ್ದಾರೆ, ಅವ್ರು ಪಡ್ಕೊಂಡು ಕೂಡ ಅದನ್ನು ವಾಪಸ್ ಕೊಟ್ಟಿದ್ದಾರೆ. ಆದ್ರೆ ವಾಪಸ್ ಪಡ್ಕೊಂಡಿದ್ರೂ ಕೂಡ ಮನಿ ಲ್ಯಾಂಡ್ರಿಂಗ್ ಆಕ್ಟಿಗೋಸ್ಕರ ಅವರು ತಮ್ಮದೇ ಆದಂತಹ ಒಂದು ನೆಟ್ವರ್ಕ್ ಅನ್ನ ಅಲ್ಲಿ ಎಸ್ಟಾಬ್ಲಿಷ್ ಮಾಡ್ಕೊಂಡಿದ್ದಾರೆ ಎನ್ನುವಂತಹ ಸಂಗತಿಯನ್ನ ಅವರು ಹೇಳ್ತಾರೆ ಹೊರತು ಆದ್ರೆ ಅಲ್ಲಿ ಏನು ಎಸ್ಟಾಬ್ಲಿಷ್ ಮಾಡಿದ್ದಾರೆ ಅನ್ನೋದನ್ನ ಹೇಳಲ್ಲ. ಜನರಲ್ ಆಗಿ ಎಸ್ಟಾಬ್ಲಿಷ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ ಹೊರತು, ಇನ್ಕ್ಲೂಡಿಂಗ್ ಪಾರ್ವತಿ, ಸಿದ್ದರಾಮಯ್ಯನವರು ಸೇರಿ ಅಲ್ಲಿ ಮೂಡಾದಲ್ಲಿ ವಹಿವಾಟು ನಡೆಸಿರುವಂತಹ ರಿಯಲ್ ಎಸ್ಟೇಟ್ ದಂಧೆಕೋರರು ಇನ್ವಾಲ್ವ್ ಆಗಿರುವಂತಹ ಪ್ರಕರಣ ಇದು ಅಂತ ಇಡಿ ತನ್ನ ರಿಪೋರ್ಟ್ ಅಲ್ಲಿ ಹೇಳುತ್ತೆ. ಮೊದಲಿಗೆ creation of proceeds of crime, ಅಂದ್ರೆ ಆ ಒಂದು ಕ್ರೈಮಿನ ನಂತರ ಆ ಒಂದು ಭೂಮಿಯನ್ನ ಪಡೆಯುವಂತಹ ರೀತಿ. Illegal allotment of site in the form of compensation, ಅಂದ್ರೆ ಅಕ್ರಮವಾಗಿ ಸೈಟ್ಗಳನ್ನ ಪರಿಹಾರದ ಹಣದ ರೂಪದಲ್ಲಿ ಪಡ್ಕೊಳ್ಳೋದು ನಂಬರ್ 2, ಈ ತರ ಪಡ್ಕೋತಾರೆ. Layering of procedure of the crime, ನಂತರ ಏನು ಕ್ರೈಮ್ ನಡೆದಿಲ್ಲ ಅನ್ನುವಂತಹ ಒಂದು ರೂಪವನ್ನು ಅದಕ್ಕೆ ಕೊಡ್ತಾರೆ. ಆನಂತರ transfer of sites to GPA, GPA ಅನ್ನ ಮಾಡ್ತಾರೆ, ಸೇಲ್ ಅಗ್ರಿಮೆಂಟ್ ಅನ್ನ ಮಾಡ್ಕೋತಾರೆ. ನಂತರ ಸೇಲ್ ಡೀಡ್ ಮಾಡ್ಕೋಬಹುದು, ಗಿಫ್ಟ್ ಡೀಡ್ ಮಾಡ್ಕೋಬಹುದು, ಅಥವಾ ಸೆಟಲ್ಮೆಂಟ್ ಡೀಡ್ ಮಾಡ್ಕೋಬಹುದು. ಅಂದ್ರೆ ಆ ಲ್ಯಾಂಡ್ ಅನ್ನ ಬೇರೆ ಒಂದು ಗಿಫ್ಟ್ ಡೀಡು, ಬೇರೆಯವರ ಹೆಸರಲ್ಲಿ ಗಿಫ್ಟ್ ಡೀಡ್ ಕೊಡೋದು, ಬೇರೆಯವರಿಗೆ ಮಾರಿರುವ ರೀತಿಯಲ್ಲಿ ಸೇಲ್ ಡೀಡ್ ಮಾಡ್ಕೊಳ್ಳೋದು, ಅಥವಾ ಹಾಗೇನೆ ಜನರಲ್ GPA ಬೇರೆ ಯಾರಿಗಾರ ಕೊಟ್ಟು ಅವ್ರ ಥ್ರೂ ಮಾಡಿಸೋದು, ಈ ತರ ಮಾಡುವಂತಹ ಒಂದು ಮೋಡಸ್ ಆಪರೆಂಡಿ ವಿಧಾನ ಇದೆ ಅಂತ ಹೇಳಿ ಇಡಿ ಹೇಳುತ್ತೆ. ಹಾಗಾದ್ರೆ 14 ಸೈಟ್ ಅನ್ನ ಪಡೆದಂತಹ ಪಾರ್ವತಿಯವರು ಈಗ ವಾಪಸ್ ಕೊಟ್ಟಿದ್ದಾರೆ ಬಿಡಿ. ಪಾರ್ವತಿಯವರು ಸಿದ್ದರಾಮಯ್ಯನವರು ರಾಜಕೀಯ ಪ್ರಭಾವ ಬಳಸಿ ಅಂತ ಇಡಿ ಹೇಳುತ್ತೆ. ಅವ್ರು ಯಾರಿಗದ GPA ಮಾಡಿಕೊಟ್ಟಿದ್ರ ಅದು ಡಾಕ್ಯುಮೆಂಟ್ ಇಡಿ ಹತ್ರ ಇದೆಯಾ? ಅವ್ರು ಯಾರಿಗದು ಗಿಫ್ಟ್ ಡೀಡ್ ಮಾಡಿದ್ರ ಆ ಡಾಕ್ಯುಮೆಂಟ್ ಇಡಿ ಹತ್ರ ಇದೆಯಾ? ಅವ್ರು ಯಾರಿಗಾದ್ರು ಸೆಟಲ್ಮೆಂಟ್ ಡೀಡ್ ಮಾಡಿದ್ರ ಆ ಡಾಕ್ಯುಮೆಂಟ್ ಇಡಿ ಹತ್ರ ಇದೆಯಾ? ಅವ್ರು ಯಾರಿಗಾದ್ರು ಜನರಲ್ ಪವರ್ ಆಫ್ ಅಟಾರ್ನಿ ಬರ್ಕೊಟ್ಟಿದ್ರ ಆ ಡಾಕ್ಯುಮೆಂಟ್ ಇಡಿ ಹತ್ರ ಇದೆಯಾ ಅಂತ. ಅದು ಹೀಗಾಗಿ ಆ ಡಾಕ್ಯುಮೆಂಟ್ ಏನಾದರೂ ಇಡಿ ಸೀಸ್ ಆಗಿದೆಯಾ? ಅಲ್ಲಿ PMLA act ಪ್ರಕಾರ ಹಣಕಾಸು ಪಡೆಯಲಿಕ್ಕೆ ಅದನ್ನ ಸೈಟನ್ನ ಸಿದ್ದರಾಮಯ್ಯನವರು ಅಥವಾ ಪಾರ್ವತಿ ಅವರು ಮಾರಾಟ ಮಾಡಿ ಹಣ ಪಡ್ಕೊಳ್ಳಿಕ್ಕೆ ಪ್ರಯತ್ನ ನಡೆಸಿದ್ರ ಆ ಡಾಕ್ಯುಮೆಂಟ್ ಇಡಿ ಹತ್ರ ಇದೆಯಾ? ಅಂತಹ ಯಾವುದೇ ಇದೆ ಅನ್ನುವಂತಹ ಡಾಕ್ಯುಮೆಂಟ್ ಅನ್ನ ಇಡಿ ತನ್ನ ಫೈಲಲ್ಲಿ ತೋರಿಸಿಲ್ಲ. ಅಂದ್ರೆ ನಟೇಶ್ ಅವರಿಗೆ ಹೈಕೋರ್ಟ್ ತಪ್ರಾಕಿ ಬಾರಿಸಿರೋದ್ರಿಂದ ಈ ಪ್ರಕರಣದಲ್ಲೂ ನಿಮಗೆ ಪವರ್ ಇಲ್ಲ ಅಂತ ಹೈಕೋರ್ಟ್ ಏನಾದರೂ ಹೇಳುತ್ತೆ ಅನ್ನುವ ಭೀತಿಯಿಂದ ಇಲ್ಲಿ ಪ್ರಯತ್ನ ಪಟ್ಟಿರೋದು ಈ ಇಡಿಯ ರಿಪೋರ್ಟ್ ಅಲ್ಲಿ ನಮಗೆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಆದ್ದರಿಂದ ಒಟ್ಟಾರೆ CBI ತನಿಖೆಗೆ ವಹಿಸಬೇಕೋ ಬೇಡವೋ ಎನ್ನುವಂತಹ ತೀರ್ಪು ಹೈಕೋರ್ಟ್ನಲ್ಲಿ ರಿಸರ್ವ್ ಆಗಿರುವಂತಹ ಈ ಸಂದರ್ಭದಲ್ಲಿ, ಮತ್ತೊಂದು ಕಡೆ ನಟೇಶ್ ಮೇಲೆ ಈ ತನಿಖೆ ನಡೆದಂತಹ ಇಡಿಗೆ ನಿಮಗೆ ಪವರ್ ಇಲ್ಲ ಅಂತ ಇಡಿಗೆ ಹೈಕೋರ್ಟ್ ವಾಗ್ದಂಡನೆ ವಿಧಿಸಿರುವ ಈ ಸಂದರ್ಭದಲ್ಲಿ ಇದೀಗ ಸಿದ್ದರಾಮಯ್ಯನವರ ಪ್ರಕರಣ CBI ಕೊಡಬೇಕೋ ಬೇಡವೋ, ಜೊತೆಗೆ ಇಡಿಗೆ ತನಿಖೆ ನಡೆಸೋದಕ್ಕೆ ಪಾರ್ವತಿ ಅವರಿಗೆ ನೋಟಿಸ್ ಕೊಟ್ಟು ಕರೆಸೋದಕ್ಕೆ, ಸಿದ್ದರಾಮಯ್ಯನವ್ರ ಮೇಲೆ ಕ್ರಮವನ್ನು ಕೈಗೊಳ್ಳೋದಕ್ಕೆ ಇಡಿಗೆ ಪವರ್ ಇದೆಯೋ ಇಲ್ವೋ ಎನ್ನುವಂತಹ ಒಂದು ಮುಂದೆ ಹೈಕೋರ್ಟ್ ಕೊಡಬಹುದಾದಂತಹ ಜಡ್ಜ್ಮೆಂಟ್ ಇದೆಯಲ್ಲ, ಅದು ಬಹುಶಃ ಇಡೀ ಮೂಡಾ ಪ್ರಕರಣಕ್ಕೆ ಒಂದು ಹೊಸ ತಿರುವನ್ನು ತಂದುಕೊಡುತ್ತೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.